ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯೊಳಗೆ ನೂರಕ್ಕಿಂತ ಹೆಚ್ಚು ದಿನಗಳ ಹೋರಾಟದ ನಂತರ ಕೊನೆಗೂ ಟ್ರೋಫಿ ಹಿಡಿದು ಹೊರಬಂದ ಗಿಲ್ಲಿ ಕಣ್ಣೀರು, ಕೋಪ, ನಗು, ನೋವು ಎಲ್ಲವನ್ನ ದಾಟಿ ಒಲಿಯಿತು ಗಿಲ್ಲಿಗೆ ಗೆಲುವು. ಹೀಗಿರುವಾಗ ಮಾರನೇ ದಿನ ಗಿಲ್ಲಿ ಒಂದು ಸೆಲೆಬ್ರೇಷನ್ ಫಂಕ್ಷನ್ಗೆ ಹೋಗಿದ್ರು. ಅಲ್ಲಿ ಜನಸಮೂಹವೇ ಗಿಲ್ಲಿಯನ್ನ ಸುತ್ತುವರೆದಿತ್ತು. ಫೋಟೋ, ಸೆಲ್ಫಿ, ಕೂಗು, ಸಂಭ್ರಮ ಎಲ್ಲೆಲ್ಲೂ ಮೂಡಿತ್ತು. ಗಿಲ್ಲಿ ಕ್ರೌಡ್ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಕ್ರೌಡ್ ಮಧ್ಯೆ ನಿಂತಿದ್ದ ಒಬ್ಬ ಆಂಟಿ ಮುಂದೆ ಬಂದು ಗಿಲ್ಲಿಗೆ ಮುತ್ತು ಕೊಟ್ಟ ವಿಡಿಯೋ ಭಾರಿ ವೈರಲ್ ಆಗ್ತಾ ಇದೆ. ಇದನ್ನ ಯಾರೂ ಊಹಿಸಿರ್ಲಿಲ್ಲ ಹಾಗೂ ಯಾರು ತಡೆಯೋಕೆ ಆಗ್ಲಿಲ್ಲ. ಕ್ಷಣ ಮಾತ್ರದಲ್ಲಿ ಫಂಕ್ಷನ್ ಹಾಲ್ ನಗುಗಳಿಂದ ತುಂಬುತ್ತದೆ. ಜನರೆಲ್ಲ ಶಾಕ್ ಆಗು ನಗ್ತಾರೆ. ಗಿಲ್ಲಿಗೂ ಕೂಡ ಶಾಕ್, ಮುಖದಲ್ಲಿ ಮುಜುಗರದ ನಗು ಕೂಡ ಇತ್ತು. ಗಿಲ್ಲಿ ಟ್ರೋಫಿ ಅಷ್ಟೇ ಅಲ್ಲ, ಜನರ ಹೃದಯವನ್ನ ಗೆದ್ದಿರುವುದು ನಿಜ. ಬಿಗ್ ಬಾಸ್ ಒಂದು ಶೋ ಮಾತ್ರ ಅಲ್ಲ, ಇದು ಜನರ ಭಾವನೆಗಳ ಕನ್ನಡಿಯಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.